ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಮಸ್ತ್ ಮೇರ್ನ ದೋಸ್ತಿ ಬಾರಿ ಎರ್ಲೆನ್ ವರ್ಷ ವರ್ಷ ಕಟ್ಟದೆ ಒಂಜಿ ಎರಡು ಸತಿ ಗಿಡ ಎತ್ತದ ಐನೇರುಗಳ ಮಾರ್ದು ಅಂಚ ಗೊಬ್ಬರ ಹೋಗುದಿಲ್ಲ ಅಂಚ ಮಂತನಾರಿನ ಪಪ್ಪ. ಅಂಚ ಎಂಕ್ಲಿತ್ತೆ ರಡ್ಡು ವರ್ಷಡು ಇತ್ತೆ ಮೂಡು ಒಂಜಿ ಜೋಡಿ ಇತ್ತೆ ಏಳು ರಡ್ಡು ಜೋಡಿ ಇರ್ಲಿಲ್ಲ ಕುಸಾಲ ಮಂತೊಂದು.
ಇತ್ತೆ ಮೆರ್ನ ಬಗ್ಗೆ ಪನ್ಪುನಾರ ಮೇರ ಒಂಜಿ ಹಿರಿಯ ಒಂಜಿ ಓಟಗಾರ, ಮೆರ್ನ ಬಗ್ಗೆ ಪನ್ಪುನಾಗ ಆಗುತ್ತೆ.
ಬೇರೆ ಈಸುಬು ಪಾಪಿಲ ಬಡಜೆ ಬಡಜೆದ ಪಾಪಿಲ ಸಂಕಲ್ಪ ಸೆಟ್ನ ಮಲ್ಲ ಎರ್ಲೆಲ್ಲ ಗಿಡತನಾರು. ಅಂಚನೆ ಏತೋ ಎರ್ಲೆನು ಎಲ್ಲೇ ಪ್ರಯಾಣದ ಇಂಚೆ ಇತ್ತೆ 71 ವರ್ಷ ಇತ್ತೆಲ್ಲ ಅರು ಕುದಿ ಗಿಡಮ್ನಾಗ ಎರು ಗಿಡ ತಂದುಲ್ಲಾರು. ಬೊಕ ಎರ್ಲೆಗ್ ಬಡದು ಎಡೇನ ಕಷ್ಟ ಬರೊಂದುಲ್ಲಾರು. ಎರ್ಲು ಬಂಡಾರ್ನ ಜೀವ. ಏರು ಒಂಜಿ ಬತ್ತದ ಒಂಜಿ ಎನ್ನ ಎರ್ಲೆಗ್ ಹುಷಾರಿಜ್ಜಿ ಬಂಡಲ ಬತ್ತದ ಕಪ್ಪ ಮರ್ದು ಮನ್ಪೇರು. ಅಕಡ ದಾಲ ನಿರೀಕ್ಷೆ ಇಜ್ಜ ಅಂದೆ ಅಂಚಿನ ಒಂಜಿ ಫಲ ನಿರೀಕ್ಷೆ ಇಜ್ಜ ಅಂದೆ ಸೇವೆ ಮನ್ಪಂಚಿನ ವ್ಯಕ್ತಿ.
ಓಕೆ, ಇನಿ ಗಿಡ ಪುನಃ ಏರುಗು ಏತ್ ವರ್ಷ ಏತ್ ವರ್ಷ ಸಾಂಕೊಂಡು ಏತ್ ವರ್ಷ?
ಎಂಕಲ್ನ ಒಂಜಿ ಜೊತೆಕ್ ರಡ್ರೆ ಮೂಜಿ ವರ್ಷ ಅಂಡ್ ಒಂಜೆಕ್ ಒಂಜರೆ ವರ್ಷ ಒಂಜಿ ಜೊತೆಗೆ. ಬೇರೆಲ್ಲ ಒಂಜಿ ಜೊತೆ ಒಂಜರೆ ವರ್ಷ.
ಅತ್ತು ಒಂಜೆ ಎಲ್ಲೆ ಗಂಜಲಿತ್ತೆ ಒಂಜಿ ವರ್ಷ ಇನ್ನು ಮಲ್ಲ ಎರ್ಲು ಮೂಜಿ ವರ್ಷ.
ಮೂಜಿ ವರ್ಷ.
ಐಕ್ಲ ಐಕ್ಲ ದಾಲ ಪುದರ್ ದಿತ್ತದ ಪುದರ್?
ಎರ್ಲೆಗ ಎರ್ಲೆಗ ಒಂಜಿ ಪುಟ್ಟಿ ಒಂಜಿ ಬೊಲ್ಲೆ. ನೆಟ್ಟು ಒಂಜಿ ಕಾಲೆ ಒಂಜಿ ಬೊಲ್ಲೆ.
ಖಾಲಿ ಒಂದು. ಓಕೆ, ಇನ್ನು ಜಾಸ್ತಿ ಆದ ಐತೆ ಏರುಕ್ಲೆಗ್ ಜಾಸ್ತಿ ಆದ ದೀಪ್ ನಂಚಿನ ಪುದರ್?
ತುಂಬ ಹೆಚ್ಚಾದ ಕುಟ್ಟಿ ಮೋಡೆ ಕೊಕ್ಕೆ ಬಲೆ ಉರ್ಸಣ್ಣ.
ಅಂಚ ಬಂತ.
ಅಂಚ.
ಕಾಲೆ.
ಕಾಜಿ.
ಇತ್ತೆ ನರಮಣಿಯನ ಪುದರ್ ದೀಪುಂಡು ಅಪ್ಪು.
ಮುನ್ನೆ.
ಬಾಬು ಮುನ್ನೆ.
ಎಂಕಲ್ನ ಒಂಜಿ ಬಾಚೆಲ ಮುನ್ನೆ ಬಾಚೆಲ ಉಂದುಲ ಬಾಬುಲ ಬಾಚೆಲ ಬಾಬುಲ ಇತ್ತೆಲ ಮೂರ್ದ ಎರ್ಲೆಂಕಲ ಕುಟ್ಟೆಲ ರಾಜೆಲ.
ಮುಕ್ಕಸೆ.
ಎಸ್, ನಮ್ಮ ಒಂಜಿ ವೀಕ್ಷಕರಿಗೆ ವೀಕ್ಷಕ ಕಂಬಳ ಪ್ರೇಮಿನ ನಿಕ್ಕಲು ಕೊರ್ಪುನಂಚಿನ ಕಂಬಳದ ಒಂಜಿ ತುಣುಕು ದಾದ?
ಎಂಕುಲು ಪನ್ಪುನೆ ಒಂಜಿ ಬಾಯಿ ಬರಂದನ ಒಂಜಿ ಪಶುಕುಲು ಐನ್ ಪ್ರೀತಿಡ್ ಸಾಂಕದ್ ಅವೊಂಜಿ ವೇದಿಕೆಗೆ ಬನ್ನಾಗ ಗೆಲ್ಪುನ ಸೋಪುನ ವಿಷಯ ಅತ್ತು. ಅವೊಂಜಿ ಆ ಜಾಗೆಗೆ ಬನ್ನಾಗ ಅವೊಂಜಿ ಸಾಂಕನಕ್ಲೆ ಒಂಜಿ ಸಮಾಧಾನ ಪೊರ್ಲು ಬಲಿತೆರಡ ತೂಪುನಕ್ಲೆಲ್ಲ ಮಸ್ತ್ ಖುಷಿ ಆಪುಂಡು. ಅಂಚ ಒಂದು ಒಂಜಿ ಎಡ್ಡೆ ವಿಷಯ ಅಂದ್ ಪನ್ಪುನ ಒಂಜಿ ಮನಸ್ಸು ಸಮಾಧಾನ.
ಎಸ್ ಸರ್, ಧನ್ಯವಾದ sir. Thank you, thank you very much. Yes, ಇನ್ನು ಕೆಲವು ಕಂಬಳ ಪ್ರೇಮಿಗಳು, ಪುಟ್ಟ ಪುಟಾಣಿ ಕಂಬಳ ಪ್ರೇಮಿಗಳಿದ್ದಾರೆ, ಅವ್ರ ಹತ್ರ ಕೇಳೋಣ ಅವರಿಗೆ ಹೇಗೆ ಅನಿಸ್ತಿದೆ ಕಂಬಳ, ಅವರಿಗೆ ಖುಷಿ ತಂದಿದಾ ಇಲ್ವಾ ಅಂತ. ಎಸ್, ದಾದೆ ಪುದರ್?
ಶ್ರೇಯಸಿ.
ಶ್ರೇಯಸ್. ಇರ್ನ ಪುದರ್?
ಯಶಸ್ವಿ.
ಯಶಸ್ವಿ. ಇರ್ನ ಪುದರ್?
ಸ್ನೇಹಿಲ್.
ಸ್ನೇಹಿಲ್. ಓಕೆ, ಓಡೆ ಸ್ನೇಹಿಲ್. ಓಕೆ, ಓಡೆ ಬೈ?
ಕಂಬಳಗ್ ಬೈ.
ಕಂಬಳಗ್ ಬೈ. ಕಂಬಳ ಖುಷಿ ಆಪುಂಡು. ಯಾಪ ಬೈದಾರೆ ಕಂಬಳ?
ನಮ್ಮ ಒಂಚೂರು ಬೊಕ್ಕ ಬೈದಿತ್ತ.
ಒಂಚೂರು ಎಕಡೆ? ಓಕೆ, ಕೋಡೆ ಬತ್ತಿತ್ತಾರ?
ಹಾ, ಬೈದಿತ್ತ.
ಬೈದಿತ್ತಾರೆ. ನಿಕ್ಲೆ ಇಲ್ಲೂ?
ನಮ್ಮ ಇಲ್ಲಿ ಶ್ರೀ ಸಾಯಿ ಕೃಪಾ.
ಓಕೆ, ಏರ್ ಮಾತ ಬೈದೆ? ಇಲ್ಲ, ಏರ್ ಮಾತ ಇದೆ?
ಆಯ್ತಾ, ನವರಾಜನ ತಂಗಿಯಳು ಮತ್ತೆ ನಮ್ಮ ನೇಬರ್.
ಬೇತೆ ಏರ್ ಬೈದೆ? ಅಮ್ಮ ಬೈದ?
ಅಮ್ಮ ಬೈದೆ.
ಬೇತೆ ಏರ್ ಬೈದೆ?
ಬೇತೆ ದೊಡ್ಡಮ್ಮ ಬೈದೆ, ದೊಡ್ಡ ಬೈದೆ.
ದೊಡ್ಡಮ್ಮ, ಓಕೆ, ಎಲ್ಲೆಲ್ಲ ಕಂಬಳ ಉಂಡು ಬಂಡ ಬರ್ಪ? ಶಾಲೆ ವರ್ಷ, ಶಾಲೆ ವರ್ಷ?
ಶಾಲೆ ಹೋದ, ಶಾಲೆ ಬುಡ್ಡ ಕೈ ಮಿನಿತ್ನ ಬರ್ಪ.
ಶಾಲೆ ಬುಡ್ಡ ಬೈಯಾಗ ಬರ್ಪ. ಓಕೆ, ಹೊರ ಜೋರಾದ ಬನ್ಕನ, ನರಿಂಗಾನ ಕಂಬಳ ಸೂಪರ್ ಕಂಬಳ ಅಂತ ಬನ್ಕನ? ಓಕೆ ಓಕೆ, ಜೋರಾದ ಬಲ್ಲೆ. ಹಾ, ಬಲ್ಲೆ.
naringanana
Kambala super Kambala.
Super Kambala.
ಬಲ್ಲೆ, ಜೋರ್ ಬಲ್ಲೆ.
naringanana Kambala super Kambala.
Okay, thank you, thank S. ನಮ್ ಜೊತೆ ಇವಾಗ ನರಿಂಗಾಣ ಕಂಬಳದಲ್ಲಿ ಹಿರಿಯ ಒಬ್ಬರು ಕಂಬಳ ಅಭಿಮಾನಿಗಳು ಕೂತ್ಕೊಂಡಿದ್ದಾರೆ. ಅವರು ಬಹಳ ನಿರೀಕ್ಷೆಯಿಂದ ಕಂಬಳ ನೋಡ್ತಾ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಈ ಒಂದು ಕಂಬಳ ಅವ್ರಿಗೆ ಎಷ್ಟು ಖುಷಿಯನ್ನು ಕೊಟ್ಟಿದೆ ಅಂತ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ನಮ್ಮ ನರಿಂಗಾಣ ಕಂಬಳ ಅತ್ತಂದ ಮಾತ ಕಂಬಳದ ಬಗ್ಗೆ, ಕಂಬಳ ಪ್ರೇಮಿಗಳ ಬಗ್ಗೆ ದಾದ ಪಂಡಿತ ಸರ್?
ಕಂಬಳ ದುಮ್ಮೊಂಜಿ ಕೃಷಿಕರ್ನ ಒಂಜಿ ಅಂಗ ಆದಿತ್ತು. ಇತ್ತೆ ಕೃಷಿಕರ್ನ ಅಂಗ ಅಂತ ಪಂಡ್ರೆ ಬಡಕಾಯ್ದ ಗಡ್ಡ ಕಂಡ ಉಂಟು, ತೆನಕಾಯ್ದ ಗಡ್ಡ ಕಂಡ ಇತ್ತು. ಕಂಬಳ ಬೋಡ ಅದೇ ಸಾಂಕೊಣಕ್ಕೆ ಬೊಕ್ಕ ಆಯ್ತ ಪ್ರೇಮಿಲು ಉಲ್ಲೇರು, ಪ್ರಾಯದಕ್ಕಲು ಉಲ್ಲೇರು, ಜವನಿರ್ಲು ಉಲ್ಲೇರು. ಬೊಕ್ಕ ನರಿಂಗಾಣ ಆಪುರಂಚ ಒಂಜಿ ಕಂಬಳ ನಿಜವಾದಲ ಒಂಜಿ ಎಡ್ಡೆ ವ್ಯವಸ್ಥಿತ ರೀತಿಲಿ ಮಾತ್ರೆಲ್ಲ ಬೋಡ್ತಿಲೆಕ್ಕ ಆಪುನಂಚ ಒಂಜಿ ಕಂಬಳ ಕರೆಕ್ಟ್. ಪಂಡ ಮೂಲ ಪ್ರಾದೇಶಿಕವಾದ ನೆಟ್ಟೆ ಕಂಡದ ಕಂಬಳ ಉಂಟು, ಧಾರ್ಮಿಕವಾದ ನಡಪು. ಅಂಚಾದ ಈ ಪ್ರದೇಶದ ಈ ವರ್ಕಾಡಿ ಈ ಭಾಗದ ನಕಲೆ ಕಂಬಳ ಉಂಡು ಇಂಚಿನ ತುಂಬೆ ಗೊತ್ತುಂಟು. ಧಾರ್ಮಿಕವಾದ ನಡಪುನ ಕಂಬಳ ಮಾತ್ರ ಅದು ಎಂಕಲೆ ಕೊಂಚ ಕೈತಲಾಂಡ್ ನಾನು ವರ್ಕಾಡಿ ಭಾಗದಲ್ಲಿ ಕೈತಲಾಂಡ್ ಒಂದು ಎಡ್ಡೆ ಕಂಬಳ ವ್ಯವಸ್ಥೆ ಉಂಟು. ದಯಪಂಡ ದುಂಬು ಕೆಲವು ದಿಕ್ಕಟಿ ಕೆಲವು ದಿಕ್ಕಟಿ ಇಂಚ ಪದವದ ಭಾಗಡು ಕರೆ ಕಟ್ಟದ ಆಯ್ನ ಕಂಬಳలు ಉಂಟು. ಐಕ್ ಸರಿಸಾಟಿ ಆಯ್ನ ಒಂಜಿ ಕಂಬಳ.
ಕರಿಣ ವರ್ಷ ಇರ್ಬೈತಾರೆ?
ಖಂಡಿತ.
ಕರಿಣ ವರ್ಷ.
ಬೈದು.
ಓಕೆ, ಈತ ಈತ ಜನಕುಲು ಸೇರ್ದೇರು, ಮುಕುಲ ಬಗ್ಗೆ ದಾದ ಪಂಡ?
ದಯಪಂಡ ಕಂಬಳ ಇನ್ನಿತ ಕಾಲೋಡು ಮಾತೆರೆಗಳ ಒಂಜಿ ಅಭಿಮಾನವಾಯನ ಒಂಜಿ ಕಾರ್ಯಕ್ರಮ. ಬೊಕ್ಕ ಜೋಕಲಿಗೆ ಮಾತ ಎರ್ಲಿನ ತೂಯನ ಇತ್ತ ಕಾಲದ ಕಮ್ಮಿ. ಅಂಚಾದ ಆ ಜೋಕಲಿನ ತೂಪರ ಪಡೆದು ಕೆಲವು ಅಪ್ಪ ಎಲ್ಲ ಜೋಕಲೆಲ್ಲ ಬೈತಾರೆ. ಅವುಲ ಒಂಜಿ ವಿಶೇಷತೆ. ಬೊಕ್ಕ ಹಳ್ಳಿ ಭಾಗಡು ಸಾಧಾರಣವಾದ ಎರ್ಲು ಬಂಡೆ ಎಂಚಿನ ಗೊತ್ತುಂಡು. ಅಂಚಾದ ಈ ಓಟ ಬಂಡೆ ಎಂಚಿನ ಬಂಡೆ ಇತ್ತ ಟಿವಿ ಮಾಧ್ಯಮ ತೂಪೇರದ ಜಲ್ಲಿಕಟ್ಟಿನ ಮಾತ ಅಪ್ಪ ತೂನಗ ನೇನು ಪ್ರತ್ಯಕ್ಷವಾದ ತೂಪನ ಅವಕಾಶ ತಿಕ್ಕುಡು ಮಾತೆಲ್ಲ ಬೈದೆ ಬೈದೆ.
ಓಕೆ, ಕಂಬಳದ ಬಗ್ಗೆ ತೆರಿಯಂದಿನಕ್ಲಿಗೆ ದಾದ ಮಾಹಿತಿ ಕೊಡ್ಬೇಕು?
ಹೆಚ್ಚಿನ ಸಂಖ್ಯೆಯಲ್ಲಿ ಕಂಬಳನು ಕಂಬಳ ಅಭಿಮಾನಿಲ ಆವೋಡು ಕಂಬಳ ಆಪುನಾಡೆ ಮಾತೆರ್ಲ ಬರ್ತದೆ. ಐಕೊಂಜಿ ಪ್ರೋತ್ಸಾಹ ಕೊರೊಡು ನಾನು ಕೇಮನು.
ಓಕೆ ಸರ್, ಇರ್ನ ಅಮೂಲ್ಯ ಸಮಯ ಕೊರಿಯರ್, ಧನ್ಯವಾದ ಸರ್. ಎಸ್, ನರಿಂಗಾನ ಕಂಬಳದಲ್ಲಿ ಈಗ ತಾನೇ ಫೈನಲ್ ಅನ್ನು ಪ್ರವೇಶ ಮಾಡಿದ ಕೋಣದ ಗುರಿಕಾರ್ ನಮ್ ಜೊತೆ ಇದ್ದಾರೆ. ಇರುವರು ಪಾನಿಲ ಗುರಿಕಾರ್ ನಮ್ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಈ ಒಂದು ಕೋಣ ಫೈನಲ್ಗೆ ಪ್ರವೇಶ ಮಾಡಿದೆ, ಹೇಗೆ ಈ ಸಾರಿ ಇವರೇ ಗೆಲುವನ್ನು ಪಡ್ಕೊಳ್ತಾರ ಅಂತ ಅವ್ರ ಹತ್ರ ಕೇಳ್ಕೊಳ್ಳೋಣ.
ಹೌದು, ನಾವು ಆ ನಿರೀಕ್ಷೆಯಲ್ಲಿ ಇದ್ದೇವೆ.
ನಿರೀಕ್ಷೆಯಲ್ಲಿ ಇದ್ದೀರಾ?
ಹೌದು ಹೌದು, ಪ್ರಯತ್ನ ಉಂಟು. ಅದರಲ್ಲಿ ಹೇಗೆ ಅನುಗ್ರಹ ಉಂಟು ಅಂತ ಇನ್ನು ನೋಡ್ಬೇಕಷ್ಟೇ.
ಓಕೆ ಸರ್, ಎಷ್ಟು ಸಾರಿ ಓಡಿದೆ ಕೋಣ, ಹೇಗೆ ಇದೆ? ಸುಸ್ತಾಗಿದೆ?
ಹಾಗೆ ಅದು ಕೋಣ ಪ್ರಾಕ್ಟಿಕಲ್ ಆಗಿ ಓಡೋನೆ ಕೋಣ.
ಓಡೋ ಕೋಣ.
ಹೌದು, ಅದಕ್ಕಾಗಿ ಅದು ಒಮ್ಮೆಂದ ಒಮ್ಮೆ ಜಾಸ್ತಿ ಓಡ್ತದೆ.
ಇದಕ್ಕಿಂತ ಮೊದಲು ಎಷ್ಟು ಮೆಡಲ್ ಎಲ್ಲ?
ಇದಕ್ಕಿಂತ ಮೊದಲು ಈ ಸಲ 3 ಮೆಡ್ಲ್ ಆಯ್ತು.
3 ಮೆಡಲ್.
ಹೌದು.
ಯಾವ್ದೆಲ್ಲ?
ಅದು ನೇಗಿಲು ಹಿರಿಯದಲ್ಲಿ ಸುರೇಶ್ ಹೆಸರಿನಲ್ಲಿ 3 ಮೆಡ್ಲ್ ಆಯ್ತು. ಇದು 4ನೇ ಸಲ ಫೈನಲ್ಗೆ ಬಂದದ್ದು.
ಓಕೆ, ಇವಾಗ ಎಷ್ಟು ಸಮಯದಲ್ಲಿ ಇದು ಫೈನಲ್ಗೆ ಪ್ರವೇಶ ಆಯ್ತು?
ನಿನ್ನೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ. ಇವಾಗ ಫೈನಲ್.
ಅಲ್ಲ, ಸಮಯ?
ಸಮಯ
ಹೌದು, ನೆನಪಿಲ್ಲ.
ಉಂಟು ಒಂದು ಸಮಯನಾ?
11.
11, 11:45. ಇವತ್ತಿನ ರೇಸ್ನಲ್ಲಿ ದೊಡ್ಡ ರೇಸ್ ನಮ್ಮ ಕೋಣ ಅದು.
11:40.
ಹೌದು ಹೌದು, ಇವತ್ತಿನ ಎಲ್ಲಾ ವರ್ಗದ ಕೋಣದಲ್ಲಿಯೂ ದೊಡ್ಡ ರೇಸ್ ಅಂದ್ರೆ ನಮ್ಮ ಕೋಣ.
ಓಕೆ, ಕಂಬಳದ ಬಗ್ಗೆ ಕಂಬಳ ಪ್ರೇಮಿಗಳಿಗೆ ನೀವು ಏನು ಸಲಹೆ ಕೊಡ್ಲಿಕ್ಕೆ ಇಚ್ಛಿಸ್ತೀರಿ?
ಕಂಬಳ ಉಳಿಬೇಕು, ಒಳ್ಳೆ ರೀತಿಯಲ್ಲಿ ನಡಿಬೇಕು. ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕಂಬಳ ಪ್ರಚಾರ ಆಗ್ತಾ ಉಂಟು. ಬ್ಯಾಂಗ್ಳೂರು ರಾಜಧಾನಿಯಲ್ಲಿ ಕಂಬಳ ಆಯ್ತು. ಇನ್ನಷ್ಟು ಇದು ಸದ್ಯಕ್ಕೆ ಬಾಂಬೆಯಲ್ಲಿಯೂ ಕಂಬಳ ಆಗುವ ಸಾಧ್ಯತೆ ಉಂಟು. ಒಳ್ಳೆ ರೀತಿಯಲ್ಲಿ ಈ ಜಾನಪದ ಕಡೆ ಉಳಿಬೇಕು, ನಡಿಬೇಕು ಎಂದು ನಮ್ದೆಲ್ಲ ಆಸೆ.
ಓಕೆ, ಹಾಗಾದ್ರೆ ಈ ಸರಿ ನಮ್ಮ ಕೋಣನೆ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ ಅಂತ?
ನಾವು ಅಂತ ನಿರೀಕ್ಷೆಯಲ್ಲಿದ್ದೇವೆ, ಪ್ರಯತ್ನದಲ್ಲಿದ್ದೇವೆ. ಹೌದು.
ಹಾಗೇನೆ ಸಮಯ ಕೂಡ ನಮ್ಮ ಕಡೆನೇ ಇದೆ. ಯಾಕಂದ್ರೆ ಜಾಸ್ತಿಯಾಗಿ ಹೆಚ್ಚಿನ ಸಮಯದಲ್ಲಿ ಓಡಿದಂತ ಕೋನ
ಹೌದು ಹೌದು ಹೌದು.
ಕಡಿಮೆ ಸಮಯದಲ್ಲಿ ಓಡಿದ ಕೋನನೇ ಇದು.
ಹೌದು.
ಹಾಗಾಗಿ ನಿರೀಕ್ಷೆಯಲ್ಲಿ ಇರ್ಬೇಕು, ನಿರೀಕ್ಷೆಯಲ್ಲಿ ಇರಿ ಸರ್, ನಿರೀಕ್ಷೆ ಕಾಯಿರಿ. ಖಂಡಿತವಾಗ್ಲಿ ನಮ್ಮ ಕೋನ ಬರ್ಬೋದು.
Thank you.